ಬಹಳ ಅರ್ಥ ಮಾಡಿಕೊಂಡು ಅದನ್ನು ಅನುಷ್ಠಾನಗೊಳಿಸಿದಂಥ ಇಬ್ಬರು ಗಾಂಧೀಜಿಯವರಾಗಲಿ ಮತ್ತು ಶಾಸ್ತ್ರೀಜಿಯವರಾಗಲಿ. ಆಮೇಲೆ ಇವತ್ತು ಇನ್ನೊಂದು ಕಾಕತಾಳೀಯ ಅಂದರೆ ಇವತ್ತು ವಿಜಯದಶಮಿ. ನಾನು ಆವಾಗಲೇ ಹೇಳಿದಂಗೆ, ಮೊನ್ನೆ ಹೇಳಿದಂಗೆ, ವಿಜಯದಶಮಿ ಅಂದರೆ ಹೊರಗಡೆ ಇರುವ ವೈರಿಗಳನ್ನು ನಾವು ಸೋಲಿಸೋದಲ್ಲ, ನಮ್ಮ ಒಳಗಡೆ ಇರುವಂತಹ ಅರಿಷಡ್ ವೈರಿಗಳಂತ ಏನು ಹೇಳ್ತೀವಲ್ಲ, ಆರು ವೈರಿಗಳನ್ನು, ಅಂಥವರನ್ನು ಗೆದ್ದು ಇವತ್ತು ಶಾಂತಿ ದೂತರು ಒಬ್ಬರು, ಸತ್ಯದೂತರು ಒಬ್ಬರು, ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ವಿಜಯದಶಮಿ ದಿವಸ ಅವರ ಜಯಂತಿಗಳು ಬಂದು ನಿಜವಾಗ್ಲೂ ಒಂದು ಕಾಕತಾಳೀಯ. ಇಬ್ಬರು ಮಹಾಪುರುಷರನ್ನು ನಾವು ಉಲ್ಲೇಖಿಸಿದಾಗ, ಒಬ್ಬರು ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಅಂತ ಹೇಳಿ ನಮಗೆ ಸ್ವಾತಂತ್ರ್ಯ ಬರಲಿಕ್ಕೆ ಕಾರಣೀಭೂತರಾದರು. ಇನ್ನೊಬ್ಬರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಆ ಬಂದಿರುವ ಸ್ವಾತಂತ್ರ್ಯವನ್ನ ಹೇಗೆ ರಕ್ಷಣೆ ಮಾಡ್ಕೋಬೇಕು, ಸ್ವಾತಂತ್ರ್ಯದ ರಕ್ಷಣೆ ಬರೀ ಸೈನಿಕರಷ್ಟೇ ಅಲ್ಲ, ಇಡೀ ಭಾರತ ದೇಶದ ಎಲ್ಲ ಪ್ರಜೆಗಳಾಗಿರುತ್ತೆ ಅಂತ ಹೇಳಿಕೊಟ್ಟವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಯಾಕಂದ್ರೆ ಶಾಸ್ತ್ರಿಯ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಎರಡನೇ ಪ್ರಧಾನಮಂತ್ರಿಗಳು 1965ರಲ್ಲಿ, ಯಾಕಂದ್ರೆ 64ರಲ್ಲಿ ನೆಹರೂಜಿ ತೀರ್ಕೊಳ್ತಾರೆ, 65ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿಗಳಾದಾಗ ಇದ್ದಕ್ಕಿದ್ದಂಗೆ ಯುದ್ಧ ಘೋಷಣೆ ಆಗುತ್ತೆ, ಪಾಕಿಸ್ತಾನ ಮತ್ತು ಭಾರತದ ಯುದ್ಧ. ಆ ಯುದ್ಧದಲ್ಲೇ ಇವರು ಘೋಷಣೆ ಮಾಡಿದ್ದು ಜೈ ಜವಾನ್ ಜೈ ಕಿಸಾನ್ ಅಂತ. ಸೊ ಹಾಗಾಗಿ ಇಬ್ಬರು ಮಹಾಪುರುಷರು ಕೂಡ ಇವತ್ತು ಬಹಳಷ್ಟು ಶ್ಲಾಘನೀಯತೆಗೆ ಒಳಪಡ್ತಾರೆ. ಅಂತಂದ್ರೆ ಒಂದು ಮಾತಿದೆ, ನಮಗಾಗಿ ಏನು ಮಾಡಿದ್ದೀವಲ್ಲ ಅದು ನಾವು ಯಾವಾಗ ಅಂತ್ಯ ಆಗುತ್ತೋ ಅದು ಅಂತ್ಯ ಆಗ್ತಾ ಹೋಗುತ್ತೆ. ಆದರೆ ಬೇರೆಯವರಿಗಾಗಿ, ದೇಶಕ್ಕಾಗಿ ನಾವೇನು ಮಾಡಿರ್ತೀವಲ್ಲ ಅದು ನಾವು ಹೋದ ಮೇಲೂ ಕೂಡ ಅದು ಕೊನೆಗೆ ಶಾಶ್ವತವಾಗಿರುತ್ತೆ. ಅದಕ್ಕೆ ನಿದರ್ಶನ ಅಂತಂದ್ರೆ ಇಬ್ಬರು ಕೂಡ, ಶಾಸ್ತ್ರೀಜಿಯವರು, ಗಾಂಧೀಜಿಯವರು. ಹಾಗೆ ಗಾಂಧೀಜಿಯವರ ಬಗ್ಗೆ ಒಂದು ಅಪರೂಪದ ಮಾತು ಭಾರತ ದೇಶದವರೆಲ್ಲ ಹೇಳಿದ್ದು. ಒಬ್ಬ ವಿಜ್ಞಾನಿ, ನೀವೆಲ್ಲ ಐನ್ಸ್ಟೀನ್, ಆಲ್ಬರ್ಟ್ ಐನ್ಸ್ಟೀನ್ ಮಾತು ಕೇಳಿದಿರಿ, ಬಹಳ ಚೆನ್ನಾಗಿ ಹೇಳ್ತಾರೆ ಆಲ್ಬರ್ಟ್ ಐನ್ಸ್ಟೀನ್ ಗಾಂಧೀಜಿ ಬಗ್ಗೆ. ರಕ್ತ ಮಾಂಸಗಳನ್ನ ಹೊತ್ತುಕೊಂಡು ಬದುಕಿದಂತ ಗಾಂಧೀಜಿಯವರು ಈ ದೇಶದಲ್ಲಿ, ಈ ಭರತ ಭೂಮಿಯಲ್ಲಿ ನಡೆದಾಡಿದರೆ, ಜೀವಂತವಾಗಿದ್ದಾರೆ ಅಂತ ನಾವು ಮುಂದಿನ ಪೀಳಿಗೆಗೆ ಹೇಳಿದರೆ ಅದು ನಂಬಲಿಕ್ಕೆ ಅಸಾಧ್ಯ ಅನ್ನೋ ಒಂದು ಮಾತು ಗಾಂಧೀಜಿಯವರ ಬಗ್ಗೆ. ಅಂದ್ರೆ ಇಂತಹ ಪುರುಷರು, ಪುಣ್ಯ ಪುರುಷರು ಭಾರತದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಕ್ಕೆ ಮುಂದಿನ ಪೀಳಿಗೆಗೆ ನಾವು ಅರ್ಥ ಮಾಡಿಸೋದು ಬಹಳ ಕಷ್ಟ. ಅಂತ ಅಷ್ಟೊಂದು ಅಗಾಧವಾದ ವ್ಯಕ್ತಿತ್ವವನ್ನು ಹೊಂದಿದಂತಹ ಗಾಂಧೀಜಿಯವರು ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸುತ್ತೆ. ಸೊ ಅವರ ಇಬ್ಬರು ಕೂಡ ಅಷ್ಟೇ, ಒಬ್ಬ ಸತ್ಯಕ್ಕಾಗಿ ಹೋರಾಡಿದವರು, ಒಬ್ಬರು ಶಾಂತಿಗಾಗಿ ಹೋರಾಡಿದವರು. ಸತ್ಯದೂತರು ಒಬ್ಬರು, ಒಬ್ಬರು ಶಾಂತಿ ದೂತರು.
ಇವರ ಗಾಂಧೀಜಿ ಮತ್ತು ಶಾಸ್ತ್ರೀಜಿಯವರ ತತ್ವಗಳನ್ನು ನಾವೆಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ದೇಶಕ್ಕಾಗಿ ಒಂದಷ್ಟು ಸಮರ್ಪಣೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್. Thank you.